ಇವೆಲ್ಲ.
ನಮಸ್ಕಾರ ಸ್ನೇಹಿತರೆ, KannadaShriWorld03 YouTube ಚಾನಲ್ಗೆ ಸ್ವಾಗತ.
ಎಕ್ಸಾಕ್ಟ್ಲಿ ಅಲ್ಲೇ.
ಇವತ್ತು ನಾವು
ಬಟ್ ಎಷ್ಟು ಜೋರಾಗಿ ಎತ್ತಿದ್ರು ಥ್ರೋ ಅಂತಂದ್ರೆ ಅದು ಈಸಿ ಇಲ್ಲ ಕೀಪರ್ಗೂ ಅಂತ ಕನೆಕ್ಟ್ ಮಾಡೋದಕ್ಕೆ.
ಸ್ಮಾರ್ಟ್ಫೋನ್ ಚಾರ್ಜಿಂಗ್ ಬಗ್ಗೆ ತಿಳ್ಕೊಳ್ಳೋಣ.
ಕಿವಿ ರೆಗ್ಯುಲರ್ ವಿಕೆಟ್ ಕೀಪರ್ ಅಲ್ಲ ಅವರು.
ಇನ್ನು ಮುಂದೆ 4 ನಿಮಿಷದಲ್ಲಿ ನಿಮ್ಮ ಮೊಬೈಲ್ ಫುಲ್ ಚಾರ್ಜ್ ಆಗಬೇಕಾ?
ಅಷ್ಟು ಪೇನ್ಫುಲ್ ಆಗಿರುತ್ತೆ.
ಹಾಗಾದರೆ ಈ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿ ಇದೆ.
ಎಸ್ಪೆಷಲಿ ಅಪ್ಪಿತಪ್ಪಿ ಸಿಲ್ವರ್ ಏನಾದ್ರು ಬಾಲ್ ಬರೀತು ಅಂತಂದ್ರೆ ಫೀಲ್ಡಿಂಗ್ ಮಾಡ್ತಾರೆ ಕಷ್ಟ.
ವಿಡಿಯೋ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ.
ಇದ್ರು ಆನ್ ಏಟ್ ಮಾಡುತ್ತೆ.
ಹಲವು ವರ್ಷಗಳಿಂದ ಸ್ಮಾರ್ಟ್ಫೋನ್ ಮಾರುಕಟ್ಟೆ ಬಹಳ ಅದ್ಭುತವಾಗಿ ಅಭಿವೃದ್ಧಿ ಹೊಂದಿದೆ.
ಒಳ್ಳೆ ಏಜ್ ಅಂತಂದ್ರೆ ಕ್ರಾಂತಿ ಸ್ಟ್ರೈಕ್ ಬಂದಿದ್ದಾರೆ. ಮೂರು ಬಾಲ್ ಒಳ್ಳೆ ಕೂಡ ನೋಡ್ತಾ ಇದ್ದಾರೆ. ಈ ಮೂರು ಬಾಲ್ ಅವರು ಡೆಫಿನೆಟ್ ಆಗಿ ಮಾಡೋದು ಈಸಿ ಇರುತ್ತೆ.
ವಿಶೇಷವಾಗಿ ಚಾರ್ಜಿಂಗ್ ವಿಷಯದಲ್ಲಿ ಮೊಬೈಲ್ ಕಂಪನಿಗಳು ಹೊಸ ಹೊಸ ಟೆಕ್ನಾಲಜಿ ಪರಿಚಯಿಸುತ್ತಲೇ ಇದೆ.
ಒಂದು ಒಳ್ಳೆ ಕನೆಕ್ಷನ್ ಬೇಕು. ಇವಾಗ 140, ಸಾರಿ, 149ಗೆ ಹೋಗ್ಬೋದು ಬೌಂಡ್ರಿ ಸಿಕ್ಸ್ ಬರ್ತಿದ್ರೆ.
ಈ ಮೂಲಕ ಸ್ಮಾರ್ಟ್ಫೋನ್ ಕ್ಷಣ ಮಾತ್ರದಲ್ಲಿ ಚಾರ್ಜ್ ಫುಲ್ ಮಾಡಬಹುದು.
ಮೂರು ಬಾಲ್ ಅಲ್ಲಿ ಏನಾದ್ರು ಟಾರ್ಗೆಟ್ ಮಾಡಬಹುದು ಸಿಂಗಲ್ ಅಂತೂ ತಗೊಂಬಾರ್ದು.
ಹೇಗೆ? ಚೀನಾದ ಸ್ಮಾರ್ಟ್ಫೋನ್ ತಯಾರಿಕಾ ಕಂಪನಿ ಒಂದಾದ ರಿಯಲ್ಮಿ ಇದೀಗ ತನ್ನ ಮುಂಬರುವ ಸ್ಮಾರ್ಟ್ಫೋನ್ಗಳನ್ನು ಶೀಘ್ರದಲ್ಲಿ 320 ವ್ಯಾಟ್ ಚಾರ್ಜಿಂಗ್ ತಂತ್ರಜ್ಞಾನವನ್ನು ಬಿಡುಗಡೆ ಮಾಡಲಿದೆ ಎಂಬ ವರದಿಯೊಂದು ಭಾರೀ ವೈರಲ್ ಆಗ್ತಿದೆ.
2 4 6 6 4 2 ಕ್ರಾಂತಿ. ಡಾಟ್ ಬಾಲ್. ಒಂದು ಬ್ರಿಲಿಯಂಟ್ ಬ್ರಿಲಿಯಂಟ್ ಡಾಟ್ ಬಾಲ್ ಇದು. ಕಡೆಯ ಬಾಲ್ ಓವರ್ ಹತ್ರ ಒಳ್ಳೆ ಮಾಡ್ತಾ ಇರೋದು ಇವಾಗ.
ಒಂದು ವೇಳೆ ಈ ಟೆಕ್ನಾಲಜಿ ಬಂದರೆ ಕೇವಲ 4 ನಿಮಿಷದಲ್ಲಿ ನಿಮ್ಮ ಮೊಬೈಲ್ ಚಾರ್ಜ್ ಮಾಡಬಹುದು.
ಅಲ್ಲಿ ಹಿಂದೆ ಕೊಡದೆ ಇರೋ ಏನ್ ಮಾಡಿ ಕ್ರಾಂತಿ ಅವರಿಗೆ. ನೋಡೋಣ.
ಹಾಗೆ ಇನ್ನು ಬಹುತೇಕ ಸ್ಮಾರ್ಟ್ಫೋನ್ ತಯಾರಕ ಕಂಪನಿಗಳು ಈ ಚಾರ್ಜಿಂಗ್ ವಿಷಯದಲ್ಲಿ ಭಾರೀ ಪೈಪೋಟಿ ನಡೆಸ್ತಾನೆ ಬಂದಿದೆ.
ಎರಡು ಡಾಟ್ ಬಾಲ್ಸ್. ಲಾಸ್ಟ್ ಬಾಲ್ ಕ್ರಾಂತಿ ಸ್ಟ್ರೈಕ್ ಅಲ್ಲಿ ಒಂದು ಸಿಕ್ಸ್ ಹೊಡೆದ್ರೆ ಒಂದು 50 ಟಾರ್ಗೆಟ್ ಆಗತ್ತಾ ಅದು?
ರಿಯಲ್ಮಿ, ಎಕ್ಸೋಮಿ ಕಂಪನಿಗಳು ಈ ವಿಷಯದಲ್ಲಿ ಬಹಳ ಮುಂಚೂಣಿಯಲ್ಲಿದೆ.
ಇದೇ ಒಂದು ಲೈನ್ ಲೆಂತ್ ಅನ್ನ ಮೇಂಟೈನ್ ಮಾಡ್ತಾರ ಕ್ರಾಂತಿ? ಆಲ್ಟರ್ನೇಟಿವ್ plan
ರಿಯಲ್ಮಿ GT ಸರಣಿಯ ಫೋನ್ ಕೆಲವೇ ನಿಮಿಷಗಳಲ್ಲಿ ಸಂಪೂರ್ಣ ಚಾರ್ಜ್ ಮಾಡಬಹುದು.
ಲಾಸ್ಟ್ ಬಾಲ್ ಕಟ್ಟಿದ್ದಾರೆ.
ಎಕ್ಸೋಮಿ ಕಂಪನಿಯು ವೇಗವಾಗಿ ಚಾರ್ಜ್ ಮಾಡಬಹುದಾದ ಹೊಸ ತಂತ್ರಜ್ಞಾನವನ್ನು ಈಗಾಗಲೇ ಪ್ರದರ್ಶಿಸಿದೆ.
ಕೇವಲ ಒಂದು ರನ್ ಅನ್ನ ಬೆಂಗಳೂರು ಬಂದ್ರು ಇಲ್ಲಿ ಎರಡನೇ ರನ್ನಿನ
ಅದೇ ರೀತಿ ಹೊಸ ತಂತ್ರಜ್ಞಾನದೊಂದಿಗೆ ಫೋನನ್ನು ಶೀಘ್ರದಲ್ಲೇ ಮಾರುಕಟ್ಟೆಗೆ ಬಿಡುಗಡೆ ಮಾಡಲಿದೆ.
ಎಂತ ಒಂದು ಥ್ರೋ ಲಾಂಗ್ ಆನ್ ನಿಂದ ಡೈರೆಕ್ಟ್ ಸಿಕ್ಸಸ್. ಎರಡನೇ ರನ್ ಓಡೋ ನಿಟ್ಟಿನಲ್ಲಿ ಕ್ರಾಂತಿ ಲಾಸ್ಟ್ ಬಾಲ್ ರನ್ ಆಗಿರೋದು.
ಇದು ಹೇಗೆ ಕೆಲಸ ಮಾಡುತ್ತದೆ?
ಆಲ್ ಔಟ್ ಆಗ್ತಾರೆ ಬೆಂಗಳೂರು ಬ್ಲಾಸ್ಟರ್ಸ್.
ರಿಯಲ್ಮಿ ಈಗಾಗಲೇ ತನ್ನ ಕಂಪನಿಯ ಚಾರ್ಜರ್ಗಳನ್ನು ಬಹಳ ಗುಣಮಟ್ಟದಲ್ಲಿ ಬಿಡುಗಡೆ ಮಾಡುತ್ತಿದೆ.
ಎಕ್ಸಲೆಂಟ್ ಥ್ರೋಯಿಂಗ್ ಇದು. ಯೋಚನೆ ಇರಲಿಲ್ಲ ಕ್ರಾಂತಿ ಅಟ್ಲೀಸ್ಟ್ ರನ್ ಕಂಪ್ಲೀಟ್ ಮಾಡೋಣ, ಚಾನ್ಸ್ ತಗೊಳ್ಳೋಣ ಅಂತ.
ಈ ಮೂಲಕ ಯಾರೇ ಆಗಲಿ ಈ ಕಂಪನಿಯ ಫೋನ್ ಹೊಂದಿದ್ದರೆ
ಕೀಪರ್ ಮುಂದೆ ಯಾವುದೇ ತರ ಚಾನ್ಸ್ ಕೊಡ್ಲಿಲ್ಲ. ಅಲ್ಲಿಂದ ಡೈರೆಕ್ಟ್ ಬಿಗ್ ಸ್ಲಂಪ್ಗೆ ಏಮ್ ಮಾಡಿದ್ದು.
ಬಹಳ ವೇಗವಾಗಿ ಚಾರ್ಜ್ ಮಾಡಬಹುದು.
ಫೀಲ್ಡಿಂಗ್ ಇರ್ಬೋದು, ಓವರ್ ಆಲ್ ಬ್ರಿಲಿಯಂಟ್ ಆಗಿತ್ತು ರನ್ ಔಟ್ ಹೊಡಿತಾರೆ.
ಇನ್ನು ಈ ಮುಂಬರುವ ಹೊಸ ಚಾರ್ಜರ್ಗಳ ಗಾತ್ರವು ಹಿಂದಿನಂತೆಯೇ ಇರಲಿದೆ ಎಂದು ಹೇಳಲಾಗಿದೆ.
140 ಆಗಿತ್ತೆ ಬ್ಲಾಸ್ಟರ್ಸ್ ಇನ್ನಿಂಗ್ಸ್. ಮುಂದಕ್ಕೆ ಕಂಡಿದ್ದು ಕ್ರಾಂತಿ ಅವರ ಕಾಂಟ್ರಿಬ್ಯೂಷನ್, ಹಾಗೆ ಏಟ್ ಬಂದಂತ ಪಾರ್ಟ್ನರ್ಶಿಪ್ ರಕ್ಷಿತ್ ಜೊತೆಗೆ.
ಇದು ಎರಡು USB-C ಪೋರ್ಟ್ಗಳನ್ನು ಹೊಂದಿದೆ.
ಬಟ್ ಆಫ್ the order Chetan ಬಿಟ್ರೆ ಮಯಾಂಕ್ ಮತ್ತೆ ಈ ಒಂದು ರನ್ ಕಾಣ್ತಾರೆ ಈ ಟೂರ್ನಮೆಂಟ್ ಅಲ್ಲಿ.
ರಿಯಲ್ಮಿ ಫೋನನ್ನು ಒಂದು ಪೋರ್ಟ್ನೊಂದಿಗೆ ವೇಗವಾಗಿ ಚಾರ್ಜ್ ಮಾಡಬಹುದು.
ಭುವನ್ ಫಾರ್ಮ್ ಅಲ್ಲಿ ಇದ್ರು, ಇವತ್ತು ಕೂಡ ರನ್ ಮಾಡಲಿಲ್ಲ.
ಲ್ಯಾಪ್ಟಾಪ್ ಅಥವಾ ಇತರ ಗ್ಯಾಜೆಟ್ಗಳನ್ನು ಚಾರ್ಜ್ ಮಾಡಲು ಮತ್ತೊಂದು ಪೋರ್ಟನ್ನು ಬಳಸಬಹುದು.
ನವೀನ್ ರನ್ ಕಾಣಿಸಿದ್ರು. ಬಟ್ ಸೂರಜ್ ಮತ್ತೆ ಕ್ರಾಂತಿ ಅವ್ರ ಕಾಂಟ್ರಿಬ್ಯೂಷನ್ ಬಂದು 38, 39. ಅದು 144 ರೆಸ್ಪೆಕ್ಟಬಲ್ ಸ್ಕೋರ್ ಹತ್ರ ತಗೊಂಡೋಗ್ಬೇಕು ತಂಡ ಆಗಿತ್ತು.
ರಿಯಲ್ಮಿ ಕಂಪನಿ ಈ ಕುರಿತು ಡೆಮೊ ವಿಡಿಯೋವೊಂದನ್ನು ಬಿಡುಗಡೆ ಮಾಡಿದೆ.
ಇದೆಲ್ಲದರ ಆ ಫಸ್ಟ್ ಫೋರ್ ವಿಕೆಟ್ ಆದಾಗ ಅಭಿಲಾಷ್ ಸಕ್ಸಸ್ ಆದ್ರೆ ಗೆದ್ದಕ್ಕೆ ಮಾಡೋದ್ರಲ್ಲಿ ಸ್ವಲ್ಪ ಎಡವಿದ್ದು ಜಾಸ್ತಿ ಯಾವಾಗ ಸಮಸ್ಯೆ ಆರ್ಡರ್ ಮಿಡ್ಲ್ ಆರ್ಡರ್ ಹತ್ರ ಸ್ವಲ್ಪ ಕ್ವಶನ್ಗಳು ಕ್ರಿಯೇಟ್ ಆಗ್ತದೆ.
ಈ ಮೂಲಕ ವೇಗದ ಚಾರ್ಜರ್ ಸಹಾಯದಿಂದ 4420 mAh ಬ್ಯಾಟರಿಯೊಂದಿಗೆ ಫೋನನ್ನು ಕೇವಲ 4 ನಿಮಿಷ ಮತ್ತು 30 ಸೆಕೆಂಡ್ಗಳಲ್ಲಿ ಸಂಪೂರ್ಣವಾಗಿ ಚಾರ್ಜ್ ಮಾಡಬಹುದು.
ನೋಡ್ತೀವಿ ಯಾವ ತರ ರಿಯಾಕ್ಟ್ ಮಾಡಬೇಕು, ಎಸ್ಪೆಷಲಿ ಟಾರ್ಗೆಟ್ ಸೆಟ್ ಮಾಡೋದ್ರಲ್ಲಿ.
ಆ್ಯಪಲ್ ಐಫೋನ್ ಮತ್ತು ಸ್ಯಾಮ್ಸಂಗ್ ಗ್ಯಾಲಕ್ಸಿ ಮೊಬೈಲ್ಗಳು ಇನ್ನೂ ಈ ರೀತಿಯ ಯಾವುದೇ FastCharging ತಂತ್ರಜ್ಞಾನವನ್ನು ಅಳವಡಿಸಿಕೊಂಡಿಲ್ಲ.
ಬಾರಿ ಮಧ್ಯೆ ಸೂರಜ್ ಅಹುಜಾ ಹಾಗೂ ಶುಭಾಂಗ್ ಮಧ್ಯದಲ್ಲಿ 40 ರನ್ಗಳ ಜೊತೆಯಾಟವಾಗಿದ್ದು 40 ಚೆನ್ನಾಗಿ 38 ರನ್ ಅದು ಬಿಟ್ಟರೆ 10, 14, 16 ಈ ರೀತಿಯಾದ ಮಾಡೆಸ್ಟ್ ಪಾರ್ಟ್ನರ್ಶಿಪ್.
ಈ ಸ್ಮಾರ್ಟ್ಫೋನ್ಗಳು ಹಿಂದಿನ ಟೆಕ್ನಾಲಜಿಯನ್ನೇ ಇಂದಿಗೂ ಮುಂದುವರಿಸಿಕೊಂಡು ಬರುತ್ತಿದೆ. ಇನ್ನು FastCharging ತಂತ್ರಜ್ಞಾನವನ್ನು ಈ ಕಂಪನಿಗಳು ಅಳವಡಿಸಿಕೊಂಡ್ರೆ ಗ್ರಾಹಕರಿಗೆ ಸಾಕಷ್ಟು ಸಮಯ ಉಳಿತಾಯವಾಗಲಿದೆ ಎಂದು ಹೇಳ್ಬೋದು. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಹಾಗೆ ವಿಡಿಯೋ ಇಷ್ಟವಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.